Hi hello friends, welcome to my YouTube channel. ಸ್ನೇಹಿತರೆ, ಇವತ್ತಿನ ವಿಡಿಯೋ ಬಂದು Karnataka Grameena Bank Recruitment ಎರಡು ಸಾವಿರದ ಇಪ್ಪತ್ತ ಐದು ಅಂತ ಹೇಳಿದರೆ, ಕರ್ನಾಟಕ ಗ್ರಾಮೀಣ ಬ್ಯಾಂಕ್ನಲ್ಲಿ ಈಗ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಒಂದು ಜಾಬ್ ಆಫರ್ ಅಥವಾ ಜಾಬ್ ನ್ಯೂಸನ್ನು ಬಿಟ್ಟಿರ್ತಕ್ಕಂಥದ್ದಾಗಿರುತ್ತೆ. ಇದು ಬಂದು ಸೆಂಟ್ರಲ್ ಗವರ್ನಮೆಂಟ್ ಜಾಬ್ ಆಗಿರ್ತಕ್ಕಂಥದ್ದು. ಸೊ ಒಟ್ಟು ಕರ್ನಾಟಕದಲ್ಲಿ ಇರ್ತಕ್ಕಂಥ ಒಂದು ಬ್ಯಾಂಕ್ನಲ್ಲಿ ಇರ್ತಕ್ಕಂಥ ಹುದ್ದೆಗಳ ಸಂಖ್ಯೆ ಅಂತ ಹೇಳೋದಾದರೆ ಅದು ಸಾವಿರದ ನಾನ್ನೂರ ಇಪ್ಪತ್ತೈದು, ಒಂದು ದೊಡ್ಡ ಒಂದು ಹುದ್ದೆ ಅಂತಲೇ ಹೇಳಬಹುದಾಗಿರುತ್ತೆ. ಸೊ ಯಾರೆಲ್ಲ ಇದಕ್ಕೆ ಪಡ್ಕೋಬೇಕು ಅಂತಕ್ಕಂಥ ಆಸೆಯನ್ನು ಇಟ್ಕೊಂಡಿರ್ತಾರೆ, ಕನಸುಗಳನ್ನ ಕಂಡು ಕಂಡು ಕಂಡಿರ್ತಕ್ಕಂಥದ್ದು, ಸೊ ಅಂಥವರಿಗೆ ಒಂದು ಒಂದು ಆಫರ್ ಅಂತಲೇ ಹೇಳ್ಬಹುದಾಗಿರುತ್ತೆ. ಸೊ ಸಾವಿರದ ನಾನ್ನೂರ ಇಪ್ಪತ್ತೈದು ಹುದ್ದೆ ಅಂತಕ್ಕಂಥದ್ದೇನು ಕಮ್ಮಿ ಅಲ್ಲ, ಸೊ ತುಂಬ ದೊಡ್ಡದಂತಲೇ ಹೇಳ್ಬೋದು. ಅದು ಕರ್ನಾಟಕದಲ್ಲಿ ಇರ್ತಕ್ಕಂಥ ಪೋಸ್ಟ್ಗಳ ಸಂಖ್ಯೆ ಇರುತ್ತೆ ಆ್ಯಂಡ್ ಇದು ಬಂದು ಸೆಂಟ್ರಲ್ ಗೌರ್ಮೆಂಟ್ ಪೋಸ್ಟು ಸಹ ಆಗಿರುತ್ತೆ. ಓಕೆ, ಸೊ ನೋಡ್ತಾ ಹೋಗೋಣ. ದೇಶದ ಮೂರನೇ ಅತಿ ದೊಡ್ಡ ಒಂದು ಬ್ಯಾಂಕ್ ಅಂತ ಹೇಳಿದ್ರೆ ಗ್ರಾಮೀಣ ಬ್ಯಾಂಕ್ ಅಂತ ಅನ್ಸ್ಕೊಂಡಿರ್ತಕ್ಕಂಥ ಒಂದು ಗ್ರಾಮೀಣ ಬ್ಯಾಂಕ್ನಲ್ಲಿ, ಕರ್ನಾಟಕ ಗ್ರಾಮೀಣ ಬ್ಯಾಂಕ್ನಲ್ಲಿ ಖಾಲಿ ಇರ್ತಕ್ಕಂಥ ಹುದ್ದೆಗಳ ಸಂಖ್ಯೆ ನಾವು ಆಲ್ರೆಡಿ ಹೇಳಿದಾಗೆ ಸಾವಿರದ ನಾನ್ನೂರ ಇಪ್ಪತ್ತೈದು ಹುದ್ದೆಗಳಿವೆ. ಈ ಹುದ್ದೆಗಳನ್ನು ಭರ್ತಿ ಮಾಡೋದಕ್ಕೋಸ್ಕರ ಅರ್ಜಿಯನ್ನು ಆಹ್ವಾನಿಸಲಾಗಿದ್ದು, ಇದಕ್ಕೆ ಯಾರೆಲ್ಲ ಇಚ್ಛೆಯನ್ನು ಇರುತ್ತೋ ಸೊ ಅಂಥವ್ರು ಏನು ಮಾಡಬೇಕಾಗುತ್ತೆ, ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದಾಗಿರುತ್ತೆ. ಸೊ ಇದಕ್ಕೆ ಕೊನೆಯ ದಿನಾಂಕ ಅಂತ ಹೇಳಿದ್ರೆ ಸೆಪ್ಟೆಂಬರ್ ಇಪ್ಪತ್ತ ಒಂದಾಗಿರುತ್ತೆ. ಈಗ ಆಲ್ರೆಡಿ ಇದು ಪ್ರೊಸೆಸರ್ ಇದೆ, ಅರ್ಜಿನ ಸಲ್ಲಿಸ್ತಕ್ಕಂಥದ್ದು ಡೇಟ್ಗಳು ಅನೌನ್ಸ್ ಆಗಿದೆ. ಇದರ ಕೊನೆಯ ದಿನಾಂಕ ಅಂತ ಹೇಳಿದ್ರೆ ಸೆಪ್ಟೆಂಬರ್ ಇಪ್ಪತ್ತ ಒಂದಾಗಿರುತ್ತೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಹುದ್ದೆಗಳಿಗೆ ಯಾವ ಒಂದು ಹುದ್ದೆಗಳಿದ್ದಾವೆ, ಅದಕ್ಕೆ ಸಂಬಂಧಪಟ್ಟಂತೆ ಶಿಕ್ಷಣ ಏನೇನಿದೆ ಅಂತಕ್ಕಂಥ ನೋಡ್ತಾ ಹೋಗೋಣ. ಸೊ ಯಾರೆಲ್ಲ ಅರ್ಹತೆಯನ್ನು ಪಡ್ಕೊಂಡಿರ್ತಾರೆ ಅಂತಕ್ಕಂಥದ್ದು. ಸೊ ಫಸ್ಟ್ ನಾವು ನೋಡೋದಾದರೆ ಆಫೀಸ್ ಅಸಿಸ್ಟೆಂಟ್ ಕ್ಲರ್ಕ್ ಹುದ್ದೆಗಳು ಒಟ್ಟು ಎಂಟು ನೂರು ಹುದ್ದೆಗಳಿದ್ದಾವೆ. ಸೊ ಇದಕ್ಕೆ ಬೇಕಾಗಿರ್ತಕ್ಕಂಥ ಒಂದು ವಿದ್ಯಾರ್ಹತೆ ಅಂತ ಹೇಳಿದರೆ ಅದು ಬಂದು ಪದವಿಯನ್ನು ಪಡೆದಿರ್ತಕ್ಕಂಥ ಒಬ್ಬ ವ್ಯಕ್ತಿ ಈ ಒಂದು ಹುದ್ದೆಗೆ ಅರ್ಜಿಯನ್ನು ಹಾಕಬಹುದಾಗಿರುತ್ತೆ. ಯಾವುದು? ಆಫೀಸ್ ಅಸಿಸ್ಟೆಂಟ್ ಅಥವಾ ಕ್ಲರ್ಕ್ ಹುದ್ದೆಗೆ ಒಟ್ಟು ಎಂಟುನೂರು ಹುದ್ದೆಗಳಿದ್ದಾವೆ. ಸೊ ಪದವಿ ಪಡೆದಿರ್ತಕ್ಕಂಥ ಯಾರೇ ಆದರೂ ಸಹ ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿರುತ್ತೆ. ಇನ್ನು ನೆಕ್ಸ್ಟ್ ಆಫೀಸರ್ ಸ್ಕೇಲ್ ಅಂತ ಹೇಳ್ತೀವಿ. ಅಲ್ಲಿ ಬರ್ತಕ್ಕಂಥ ಆಫೀಸ್ ಅಸಿಸ್ಟೆಂಟ್ ಮ್ಯಾನೇಜರ್, ಸೊ ಕ್ಲರ್ಕ್ಗಿಂತ ಸ್ವಲ್ಪ ದೊಡ್ಡ ಹುದ್ದೆ ಆಗಿರುತ್ತೆ. ಅಸಿಸ್ಟೆಂಟ್ ಮ್ಯಾನೇಜರ್ ಬಂದು ಐನೂರು ಹುದ್ದೆಗಳನ್ನು ಅಲರ್ಟ್ ಮಾಡಿದ್ದಾರೆ. ಸೊ ಅರ್ಜಿಯನ್ನು ಕರೆದಿದ್ದಾರೆ. ಸೊ ಇದಕ್ಕೂ ಅಷ್ಟೇ ಪದವಿಯನ್ನು ಪಡ್ಕೊಂಡಿರ್ತಕ್ಕಂಥವ್ರು ಈ ಒಂದು ಇದಕ್ಕೆ ಅರ್ಹತೆಯನ್ನು ಪಡ್ಕೊಂಡಿರ್ತಕ್ಕಂಥದ್ದಾಗಿರುತ್ತೆ. ಇನ್ನು ನೆಕ್ಸ್ಟ್ ಮೂರನೇ ಬಂದು ಆಫೀಸರ್ ಸ್ಕೇಲ್ ಟು ಮ್ಯಾನೇಜರ್, ತುಂಬ ದೊಡ್ಡ ಪೋಸ್ಟ್ ಅಂತಲೇ ಹೇಳ್ಬೋದು. ಸೊ ನೂರ ಐವತ್ತು ಹುದ್ದೆಗಳು, ತುಂಬ ಕಮ್ಮಿ ಅಂತ ಏನಿಲ್ಲ, ನೂರ ಐವತ್ತು ಹುದ್ದೆಗಳನ್ನು ಕರೆದಿದ್ದಾರೆ. ಸೊ ದೊಡ್ಡ ಒಂದು ಆಫರ್ ಅಂತಲೇ ಹೇಳ್ಬೋದು. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ಯಾರೆಲ್ಲ ಇದಕ್ಕೊಂದಕ್ಕೆ ಕ್ವಾಲಿಫಿಕೇಷನ್ ಇದೆ ಅಂತಕ್ಕಂಥವ್ರು ದ ಖಂಡಿತವಾಗ್ಲೂ ಇದಕ್ಕೆ ಅಪ್ಲಿಕೇಶನ್ ಹಾಕಬಹುದಾಗಿರುತ್ತೆ. ಸೊ ಇಂಥ ಚಾನ್ಸ್ ಮಿಸ್ ಮಾಡ್ಕೊಂಡ್ರೆ ಮತ್ತೆ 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 ಸಿಗಲ್ಲ ಅಂತಕ್ಕಂಥದ್ದು ಒಂದು ಒಪಿನಿಯನ್, ಯಾಕಂದರೆ ಏಜು ಸಹ ಹೋಗ್ತಾ ಹೋಗುತ್ತೆ. ಓಕೆ, ಆ್ಯಂಡ್ ಇದಕ್ಕೆ ಬೇಕಾಗಿರ್ತಕ್ಕಂಥ ವಿದ್ಯಾರ್ಹತೆ ಅಂತೇಳಿದ್ರೆ ಸಿ ಎ ಮಾಡಿರ್ತಕ್ಕಂಥವ್ರಿಗೂ ಸಹ ಆಫರ್ ಇದಿದೆ, ಪದವಿ L L B M B A. So ಇದೆಲ್ಲ ಯಾರು ಮಾಡಿರ್ತಾರೋ ಸೊ ಅವರು ಮ್ಯಾನೇಜರ್ ಪೋಸ್ಟ್ಗೆ ಅಪ್ಲಿಕೇಶನ್ನ ಹಾಕಬಹುದಾಗಿರುತ್ತೆ. ಓಕೆ, ಇನ್ನು ವಯೋಮಿತಿಯನ್ನು ಕೇಳೋದಾದರೆ ಸೊ ಆಲ್ರೆಡಿ ಹೇಳ್ದಾಗೆ ವಯೋಮಿತಿ ವಯೋಮಿತಿ ಎಲ್ಲೇ ಹೋದರೂ ಸಹ ಹದಿನೆಂಟು ವರ್ಷ ಕಮ್ಮಿ ಇರಬಾರ್ದು. ಸೊ ಕನಿಷ್ಠ ಹದಿನೆಂಟು ವರ್ಷ ಆಗಿರಲೇಬೇಕು. ಮ್ಯಾಕ್ಸಿಮಮ್ ಅಂತ ಹೇಳಿದ್ರೆ ಅದು ಬಂದು ಮೂವತ್ತ ಎರಡು ವರ್ಷಗಳಿರುತ್ತೆ. ಸೊ ಅದರಲ್ಲೂ ಸಹ ಏಜ್ ರಿಲ್ಯಾಕ್ಸೇಷನ್ ಇರುತ್ತೆ. ಕೆಲವೊಂದು ಕ್ಯಾಸ್ಟ್ನ ನೋಡ್ತಾ ಹೋದಾಗ ಅಲ್ಲೂ ಕೆಲವೊಂದು ಏಜ್ ರಿಲ್ಯಾಕ್ಸೇಷನ್ ಕೊಡ್ತಾ ಹೋಗ್ತಾರೆ. ಸೊ ಅಲ್ಲಿ ನೋಡ್ತಾ ಹೋದರೆ ಸಡಿಲಿಕೆ ಇದ್ದೇ ಇರುತ್ತೆ. ಒ ಬಿ ಸಿ ಎಸ್ ಒ ಬಿ ಸಿ ಅಭ್ಯರ್ಥಿಗಳಿಗೆ ಮೂರು ವರ್ಷ ಸಡಿಲಿಕೆ ಇರುತ್ತೆ. It means ಮೂವತ್ತ ಎರಡು ಅಂತ ಏನು ಹೇಳಿದರು, ಮೂವತ್ತ ಎರಡು ಜೊತೆಗೆ ಪ್ಲಸ್ ಮೂರು, ಮೂವತ್ತ ಐದು ವರ್ಷ ಇರುತ್ತೆ ಒ ಬಿ ಸಿ ಅವರಿಗೆ. ಆ್ಯಂಡ್ ಎಸ್ ಸಿ ಎಸ್ ಟಿಗಳಿಗೆ ಐದು ವರ್ಷ ಸಡಿಲಿಕೆ ಇದೆ. ಎಸ್ ಸಿ ಎಸ್ ಟಿಗಳ ಐದು ವರ್ಷ ಅಂತ ಹೇಳಿದ್ರೆ ಮೂವತ್ತೆರಡು ಪ್ಲಸ್ ಐದು ಮೂವತ್ತ ಏಳಾಗಿರಬಹುದು. And next P W B D ಅಭ್ಯರ್ಥಿಗಳಿಗೆ ಹತ್ತು ವರ್ಷಗಳ ಒಂದು ರಿಯಾಯಿತಿ ಎ ಸಡಿಲಿಕೆ ಇರ್ತಕ್ಕಂಥದ್ದಾಗಿರುತ್ತೆ. ಸೊ ಇವರೆಲ್ಲ ಅಪ್ಲಿಕೇಶನ್ ಹಾಕಬಹುದಾಗಿರುತ್ತೆ. ಮೇಯ್ನಾಗಿ ಹದಿನೆಂಟರಿಂದ ಮೂವತ್ತ ಎರಡು ವರ್ಷದ ಒಳಗಡೆ ಇರ್ತಕ್ಕಂಥವ್ರು. ಇನ್ನು ಒ ಬಿ ಸಿ ಬಂದು ಮೂರು ವರ್ಷ, ಎಸ್ ಸಿ ಎಸ್ ಟಿ ಅವ್ರು ಬಂದು ಐದು ವರ್ಷ and P W B D ಅಭ್ಯರ್ಥಿಗಳಿಗೆ ಹತ್ತು ವರ್ಷಗಳ ಒಂದು ಏಜ್ ಸಡಿಲಿಕೆಯನ್ನು ಕೊಟ್ಟಿದ್ದಾರೆ. ಓಕೆ, ಇದು ಸಹ ಆದ ನಂತರ ಅರ್ಜಿ ಶುಲ್ಕ ಏನಿದೆ ಅಂತ ನಾವು ನೋಡೋದಾದರೆ, ಅರ್ಜಿ ಶುಲ್ಕ ಬಂದು ಜನರಲ್ಲು, ಒ ಬಿ ಸಿ ಮತ್ತು ಇ ಡಬ್ಲ್ಯೂ ಎಸ್ ಅಭ್ಯರ್ಥಿಗಳಿಗೆ ಎಂಟುನೂರ ಐವತ್ತು ರೂಪಾಯಿ ಅಪ್ಲಿಕೇಶನ್ ಫೀಸ್ ಇರ್ತಕ್ಕಂಥದ್ದು. And S C, S T, P W B D, E S M, D E S M ಅಭ್ಯರ್ಥಿಗಳು ನೂರ ಎಪ್ಪತ್ತ ಐದು ರೂಪಾಯಿನ ಪಾವತಿಸಬೇಕು, ಅದು ಆನ್ಲೈನ್ ಮೂಲಕ. ಸೊ ಮೊದಲೆಲ್ಲ ಬ್ಯಾಂಕ್ ಅಥವಾ ಪೋಸ್ಟ್ ಆಫೀಸಲ್ಲಿ ಕಟ್ತಾಯಿದ್ರು, ಬಟ್ ಇವಾಗೆಲ್ಲ ಆನ್ಲೈನ್ ಮೂಲಕನೇ ಈ ಒಂದು ಫೀಸನ್ನು ಪೇ ಮಾಡಬೇಕಾಗುತ್ತೆ. ಇನ್ನು ಆಯ್ಕೆ ವಿಧಾನ ಯಾವ ರೀತಿ ಇರುತ್ತೆ ಅನ್ನೋದಾದರೆ, ನಿಮಗೆ ಫಸ್ಟು ಪ್ರಿಲಿಮಿನರಿ ಪರೀಕ್ಷೆ ಆಗುತ್ತೆ, ಅದಾದ ನಂತರ ಮೇಯ್ನ್ ಎಕ್ಸಾಮ್ಸ್ ಆಗುತ್ತೆ. ಮೇಯ್ನ್ ಎಕ್ಸಾಮ್ ಆದ ನಂತರ ದಾಖಲಾತಿ ಪರೀಕ್ಷೆ, it means document verification ಇರುತ್ತೆ. ಅದಾದ ನಂತರ ವೈದ್ಯಕೀಯ ಪರೀಕ್ಷೆ, ಫಿಸಿಕಲ್ ಟೆಸ್ಟ್ ಇರುತ್ತೆ. ಅದಾದ ನಂತರ ಇಂಟರ್ವ್ಯೂ, ಸಂದರ್ಶನದ ಮೂಲಕ ಅಭ್ಯರ್ಥಿಗಳನ್ನ ನಡೆಸ್ತಕ್ಕಂಥ ಒಟ್ಟು ಐದು ಬರುತ್ತೆ. ಫಸ್ಟು ಪ್ರಿಲಿಮಿನರಿ, ಅದಾದ ನಂತರ ಮೇನ್ಸು, ಮೇನ್ಸ್ ಆದಮೇಲೆ ಡಾಕ್ಯುಮೆಂಟ್ ವೆರಿಫಿಕೇಷನ್, ಅದಾದ ನಂತರ ಫಿಸಿಕಲ್ ಟೆಸ್ಟ್ ಇರುತ್ತೆ, ಅದಾದ ನಂತರ ಸಾರಿ ಫಿಸಿಕಲ್ ಟೆಸ್ಟನ್ನು ವೈದ್ಯಕೀಯ ಪರೀಕ್ಷೆ ಇರುತ್ತೆ, ಅದಾದ ನಂತರ ಸಂದರ್ಶನ, ಇಂಟರ್ವ್ಯೂ ಇರ್ತಕ್ಕಂಥದ್ದಾಗಿರುತ್ತೆ. ಸೊ ಹಾಗಾಗಿ ಇಲ್ಲಿ ಒಟ್ಟು ಐದು ರೀತಿಯ ಒಂದು ಆಯ್ಕೆ ವಿಧಾನಗಳು ಇರ್ತಕ್ಕಂಥದ್ದು. ಸೊ ಐದರಲ್ಲೂ ಸಹ ನೀವು ಪಾಸ್ ಆದರೆ ಈ ಒಂದು ಜಾಬ್ ಖಂಡಿತ ನಿಮ್ಮದಾಗ್ತಕ್ಕಂಥದ್ದು ಆಗಿರುತ್ತೆ. ಇನ್ನು ಪ್ರಿಲಿಮಿನರಿ ಪರೀಕ್ಷೆ ಅಂದರೆ ನವೆಂಬರ್ ಡಿಸೆಂಬರ್ ನಡಿಬೋ ನಡೀತಕ್ಕಂಥ ಒಂದು ಸಾಧ್ಯತೆ ಇದೆ ಅಂತಕ್ಕಂಥದ್ದು ಹೇಳಿದ್ದಾರೆ. ಆ್ಯಂಡ್ ಮೇಯ್ನ್ ಪರೀಕ್ಷೆ ಬಂದು ಡಿಸೆಂಬರ್ ಅಥವಾ ಫೆಬ್ರವರಿಲಿ ನಡೀತಕ್ಕಂಥದ್ದು ಆಗಿರುತ್ತೆ. ಸೊ ಇಷ್ಟು ಬಂದು ಈ ಒಂದು ಕರ್ನಾಟಕ ಗ್ರಾಮೀಣ ಬ್ಯಾಂಕಲ್ಲಿ ಇರ್ತಕ್ಕಂಥ ಒಂದು ಪ್ರೊಸೆಸ್ ಆಗಿರುತ್ತೆ. ಸೊ ಯಾರೆಲ್ಲ ಇಂಟ್ರೆಸ್ಟ್ ಇರ್ತಕ್ಕಂಥ ಅಭ್ಯರ್ಥಿಗಳು ಇದಕ್ಕೆ ಹುದ್ದೆಗೆ ಅರ್ಜಿಯನ್ನು ಹಾಕಬಹುದಾಗಿರುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ನೆಕ್ಸ್ಟ್ ಒಂದು ವಿಡಿಯೋ ಸಿಗೋಣ ಅಂತ ಹೇಳಿದ್ರೆ thank you for watching.